ಆತ್ಮೀಯ ವೀಕ್ಷಕರೇ ನಮಸ್ತೆ. ಊರಿನ ಸಹಕಾರಿ ಸಂಘಗಳು ತಮ್ಮ ಸದಸ್ಯರ, ಆ ಮೂಲಕ ಊರಿನ ಕೃಷಿಕರ ಬದುಕಿಗೆ ತೀರಾ ಹತ್ತಿರವಾಗಿರುವಂಥದ್ದು. ಅವರ ಬದುಕನ್ನು ಎತ್ತರಿಸುವಲ್ಲಿ, ಅವರ ಸಮಸ್ಯೆಗಳನ್ನು ನೀಗಿಸುವಲ್ಲಿ ಮತ್ತು ಅವರ ಕೃಷಿ ಚಟುವಟಿಕೆಗಳನ್ನು ಉದ್ದೀಪಿಸುವಲ್ಲಿ ಬಹಳ ದೊಡ್ಡ ಪ್ರಧಾನವಾದ ಪಾತ್ರವನ್ನು ವಹಿಸ್ತದೆ. ಆದರೆ ಅದರ ಜೊತೆಗೆ ಅವರ ಇನ್ನಿತರ ಸಂಗತಿಗಳು, ಅವರ ಬದುಕಿಗೆ ಪೂರಕವಾಗಿರುವಂಥ ಸಂಗತಿಗಳು, ಅವರ ಬದುಕಿಗೆ ಅಗತ್ಯವಾಗಿರುವಂಥ ಸಂಗತಿಗಳನ್ನು ಕೂಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಅದು ಮಾಡ್ತಾ ಇದೆ ಎನ್ನುವುದು ವಿಶೇಷವಾಗಿ ನಮ್ಮ ತಾಲೂಕಿನ ಹೆಮ್ಮೆ. ಈಗ ಸುದ್ದಿ ಬಳಗ ಇರುವಂಥದ್ದು sullia ತಾಲೂಕಿನ ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಂಭಾಗದಲ್ಲಿ ಅನೇಕ ಪ್ರಥಮಗಳಿಗೆ, ಪ್ರಥಮ ಹೆಜ್ಜೆಗಳಿಗೆ ಕಾರಣವಾಗಿರುವಂಥ ಈ ಒಂದು ಸಹಕಾರಿ ಸಂಘ ಮತ್ತೊಂದು ಹೆಜ್ಜೆಯನ್ನು ಇಟ್ಟು 2-3 ವರ್ಷಗಳು ಪೂರ್ತಿಗೊಳ್ತಾ ಬಂತು. ಉಪಯೋಗಿಯಾಗಿರುವಂಥ AMBULANCE ಸೇವೆಯನ್ನು ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮಾಡ್ತಾ ಬಂದಿದೆ. ಯಾವ ರೀತಿ ಈ 3 ವರ್ಷದಲ್ಲಿ ಈ ಒಂದು ಇದರ AMBULANCE ಸೇವೆ ಜನರಿಗೆ ದೊರೀತಿದೆ ಮತ್ತು ಇದರ ಹಿಂದೆ ಏನು ಕನಸುಗಳಿತ್ತು, ನಿರೀಕ್ಷೆಗಳೇನಿತ್ತು, ಅದು ಎಷ್ಟರ ಮಟ್ಟಿಗೆ ಸಾಫಲ್ಯವನ್ನು ಕಂಡಿದೆ, ಎಲ್ಲವನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಸಾಮಾಜಿಕ ಬದ್ಧತೆ ಅಡಿಯಲ್ಲಿ 2021-22ರಲ್ಲಿ ನಾವೊಂದು AMBULANCE ಸೇವೆಯನ್ನು ಪ್ರಾರಂಭ ಮಾಡಿದೆವು. ಅದು ಕೋವಿಡ್ನ ಎರಡನೇ ಅವಧಿ. ಆ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಒಂದು ಕಾಲೋನಿ, CRC colony ಏನು ಕಂಟೈನ್ಮೆಂಟ್ ಆದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಪೇಷಂಟ್ಗಳನ್ನು ಶಿಫ್ಟ್ ಮಾಡಲಿಕ್ಕೆ ನಮಗೆ ಆ್ಯಂಬುಲೆನ್ಸ್ನ ಕೊರತೆ ಉಂಟಾಯಿತು. ಅದರ ಜೊತೆಗೆ ಇಡೀ ತಾಲೂಕಿನಲ್ಲಿ ಕೂಡ ನಮ್ಮಲ್ಲಿ ಸೋಂಕಿತರನ್ನು ಒಂದು ಹಾಸ್ಪಿಟಲಿನಿಂದ ಇನ್ನೊಂದು ಹಾಸ್ಪಿಟಲಿಗೆ ಮತ್ತು ಅವರನ್ನು ಐಸೋಲೇಷನ್ಗೆ ಶಿಫ್ಟ್ ಮಾಡುವಲ್ಲಿ ನಮಗೆ ಆ್ಯಂಬುಲೆನ್ಸ್ನ ಕೊರತೆ ಉಂಟಾಯಿತು. ಹಾಗಾಗಿ ಆಗ ನಮ್ಮ ಆಡಳಿತ ಮಂಡಳಿಯಿಂದ ನಾವು ತೀರ್ಮಾನ ಮಾಡಿ ನಾವು ಒಂದು ಈ ಸಾರ್ವಜನಿಕ ಸೇವೆಗೆ ಒಂದು ಆ್ಯಂಬುಲೆನ್ಸನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದ್ದೀವಿ. ಅಂದಿನ ಸಹಕಾರ ಸಚಿವರಾದಂಥ ಸೋಮಶೇಖರ್ ಅವರು, ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದಂಥ ರಾಜೇಂದ್ರ ಕುಮಾರ್ ಅವರು ಮಂಗಳೂರಿನಲ್ಲಿ ಈ ಆ್ಯಂಬುಲೆನ್ಸನ್ನು ಲೋಕಾರ್ಪಣೆ ಮಾಡಿದರು. ಈ ಎಲ್ಲ ಸರ್ವೀಸ್ಗಳನ್ನು ನಮ್ಮ ಸಂಘಟನೆಯ ಹಿರಿಯರಾದಂಥ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಚಾಲನೆ ನೀಡಿದಂಥದ್ದು. ಬಹುಶಃ ಬರೀ ಕೋವಿಡ್ನ ಗೋಸ್ಕರ ಅಲ್ಲ, ನಮ್ಮ ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿರುವಂಥದ್ದು. ನೆರೆಯ ಕೊಡಗು ಜಿಲ್ಲೆಯ ಮಡಿಕೇರಿಯಿಂದ ಪ್ರಾರಂಭವಾಗಿ ಸುಳ್ಯದವರೆಗೆ ಒಂದು ವೇಳೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಆ್ಯಂಬುಲೆನ್ಸಿನ ಸೇವೆಯ ಕೊರತೆ ಇತ್ತು.
ಪ್ರತಿ ದಿವಸ ಕ್ಯಾಶುಯಾಲಿಟಿಗಳಾಗ್ತಾಯಿತ್ತು ಹೈವೇಯಲ್ಲಿ ಆದಂಥ ಆಕ್ಸಿಡೆಂಟ್ಗಳಲ್ಲಿ ವ್ಯಕ್ತಿಗಳಿಗೆ ಒಂದು ತುರ್ತು ಸೇವೆ ನೀಡೋದಕ್ಕೋಸ್ಕರ ಈ ಆ್ಯಂಬುಲೆನ್ಸನ್ನು ಪ್ರಾರಂಭ ಮಾಡಿದ್ದೇವೆ. ಸೊ ಇಲ್ಲಿವರೆಗೆ ಸುಮಾರು 200ಕ್ಕೂ ಹೆಚ್ಚಿನ ರೋಗಿಗಳನ್ನು ನಾವು ಹಾಸ್ಪಿಟಲಿಗೆ ಶಿಫ್ಟ್ ಮಾಡಿದ್ದೇವೆ, ಕ್ಯಾಶುಯಾಲಿಟಿಗಳನ್ನು, ಮೃತದೇಹಗಳನ್ನು ಸಾಗಿಸ್ತೇವೆ. ಕೋವಿಡ್ನ ಅಂಥ ಸಂದರ್ಭದಲ್ಲಿ ಕೂಡ ನಮ್ಮ ನುರಿತ ಚಾಲಕರು ಕಿಟ್ಟನ್ನು ಸೇಫ್ಟಿ ಮೆಷರ್ಸನ್ನು ಫಾಲೋ ಮಾಡಿಕೊಂಡು ಆ ಮೃತದೇಹಗಳನ್ನು ದಫನ ಮಾಡುವಲ್ಲಿವರೆಗೆ, ದಹನ ಮಾಡುವಲ್ಲಿವರೆಗೆ ಕೆಲಸ ನಿರ್ವಹಿಸ್ತಾರೆ. ಈ ಆ್ಯಂಬ್ಯುಲೆನ್ಸನ್ನು ನಮ್ಮ ಸಹಕಾರಿ ಸಂಘದ ನಿರ್ದೇಶಕರು ಒಬ್ಬರು ಹ್ಯಾಂಡಲ್ ಮಾಡ್ತಾರೆ ಒಟ್ಟು ವ್ಯವಸ್ಥೆಯನ್ನು. ನಮ್ಮಲ್ಲಿ ಸಮೃದ್ಧಿ ಮಾರ್ಟನ್ನು ನಮ್ಮ ಉಪಾಧ್ಯಕ್ಷರಾದಂಥ ದಯಾನಂದ್ ಕುಂಜಿಯವರು ಹೇಗೆ ಹ್ಯಾಂಡಲ್ ಮಾಡ್ತಾರೆ, ಅದೇ ಥರ ಈ ಆ್ಯಂಬ್ಯುಲೆನ್ಸ್ ಸರ್ವೀಸನ್ನು ನಮ್ಮ ನಿರ್ದೇಶಕರಲ್ಲಿ ಒಬ್ಬರಾದಂಥ AV Kusumadhar ಅವರು ಹ್ಯಾಂಡಲ್ ಮಾಡ್ತಾರೆ. ನಮ್ಮ ಸಮೃದ್ಧಿ ಮಾರ್ಟನ್ನ ಸ್ಟಾಫೇ ಇಬ್ಬರು ಅದರ ಚಾಲಕರಾಗಿರ್ತಾರೆ. ತುರ್ತು ಸಂದರ್ಭದಲ್ಲಿ ಇವರಿಬ್ಬರು ಅವೈಲೇಬಲ್ ಇಲ್ಲ ಅಂತೇಳಿ ಆದರೆ ಇನ್ನೂ ಟ್ರೈನ್ಡ್ ಆದಂಥ ಇನ್ನಿಬ್ಬರು ಚಾಲಕರು ನಮಗಿದ್ದಾರೆ. ನಾವು ಹೇಗೆ ಒಂದು ಸೇವಾ ಮನೋಭಾವದಿಂದ ಈ ಆ್ಯಂಬ್ಯುಲೆನ್ಸನ್ನು ಸಮಾಜಕ್ಕೋಸ್ಕರ ಸಹಕಾರಿ ಸಂಘದಿಂದ ಹುಟ್ಟಿದೆವು, ಚಾಲಕರು ಕೂಡ ಅದೇ ರೀತಿಯ ಸೇವಾ ಮನೋಭಾವದಿಂದ, ಬಹುಶಃ ಅವರು ಬರೀ ಸಂಬಳಕ್ಕೋಸ್ಕರ ಅಲ್ಲ, ಒಂದು ಸೇವಾ ರೀತಿಯಲ್ಲೇ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈ AMBULANCE ಸರ್ವೀಸನ್ನು ವಾಹನವನ್ನು ಮಾಡಿಫೈ ಮಾಡಿರುವಂಥವರು ಬಹಳ ಪ್ರಸಿದ್ಧವಾದಂಥ ಕುಮಾರನ್ AMBULANCE. ಆವಾಗ ಸರ್ಕಾರದೊಂದಿಗೆ ಟೈ ಅಪ್ ಮಾಡಿ ಭಾಳಷ್ಟು ಸರ್ವೀಸನ್ನು ನೀಡ್ತಾ ಇದ್ದಂಥ ಕುಮಾರನ್ AMBULANCE ಅವರು ಇದನ್ನು ಮಾಡಿಫೈ ಮಾಡಿಕೊಟ್ಟಿದ್ದಾರೆ. ಬಹುಶಃ ಆ ಪ್ರಾರಂಭದ ದಿನಗಳಿಂದ ನಮ್ಮೊಂದಿಗೆ ಕೆಲವು ಯುವ ಮಿತ್ರರು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ್ದಾರೆ. ಬಹುಶಃ ಅವರ ಹೆಸರನ್ನು ನಾನು ಇಲ್ಲಿ ಈ ಸಂದರ್ಭದಲ್ಲಿ ಅವರನ್ನು ನೆನಪಿಸಿಕೊಳ್ಬೇಕು. ನಮ್ಮ ಸದಸ್ಯರೇ ಆದಂಥ ವಿಜಯ್ ಕುಮಾರ್, ಸ್ವಾತಿಕ್, ಚೇತನ್, ಈಗ ಚಾಲಕರಾಗಿ ದುಡಿಯುತ್ತಿರುವಂಥ ನಮ್ಮವರೇ ಆದಂಥ ಶರತ್, ವಿನಯ, ಈಗ ಅನೇಕ ಶಿವರಾಮ ನೆಕ್ಕಿಲ, ಮುರಳೀಧರ ಸುಂತೋಡು, ಇವರೆಲ್ಲ ನಮ್ಮೊಟ್ಟಿಗೆ ನಿಸ್ವಾರ್ಥವಾಗಿ ಸೇವೆ ಸೇರಿದವರು. ಎಷ್ಟು ಹೊತ್ತಿಗೆ ಅಂತಿಲ್ಲ, ಬಹುಶಃ ಇವರೆಲ್ಲ ಕೆಲವರು ಬ್ಯಾಚುಲರ್ಗಾದರೆ ಕೆಲವರು ಫ್ಯಾಮಿಲಿ ಮೆಂಬರ್ಗಳು. ಯಾವುದೇ ಸಂದರ್ಭದಲ್ಲಿ ದೂರವಾಣಿ ಕರೆ ಮಾಡಿದಂಥ ಸಂದರ್ಭದಲ್ಲಿ ಇವರೆಲ್ಲ ತಕ್ಷಣ ಸ್ಪಂದಿಸುವವರು. ಈ ಹೈವೇ ಸೈಡಲ್ಲಿ ನಾನು ಈ ಸೇವೆ ಎಲ್ಲರಿಗೂ ದೊರಕಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ಇದೊಂದು ತುರ್ತು ಸೇವೆ. ನಾವು ಒಂದು ಇನ್ಸಿಡೆಂಟನ್ನು ನೆನಪಿಸ್ಕೊಳ್ಬೇಕು. ಒಂದು ದಿವಸ 5 ಆಕ್ಸಿಡೆಂಟ್ಗಳಾಯಿತು ಈ ಹೈವೇಯಲ್ಲಿ. 5 ಆಕ್ಸಿಡೆಂಟ್ಗಳಾದಂಥ ಸಂದರ್ಭದಲ್ಲಿ ಆ ಏನು ಕ್ಯಾಶುಯಾಲಿಟಿಯನ್ನು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಯಿತು. ಹೋಗೋದು ಬರೋದು ಹೋಗೋದು ಬರೋದು. ನಮಗೆ ಬೇಜಾರಾಗಿ ದೇವಸ್ಥಾನದಲ್ಲಿ ಕೂಡ ಇಂಥ ಅಪಘಾತಗಳು ಕಡಿಮೆ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ವಿ. ಈ AMBULANCE ಸೇವೆ ಅಂತ ಹೇಳುವಂಥದ್ದು ಅದು ಸರ್ವೀಸ್ ಅಗತ್ಯ ತುರ್ತು ಸಂದರ್ಭದಲ್ಲಿ ಮಾತ್ರ ಬಳಸುವಂತಾಗಲಿ, ನಾವು ಈ ಸೇವೆಯನ್ನು ಪ್ರಾರಂಭಿಸಿದರೂ ಕೂಡ ಅಂಥ ಅಗತ್ಯತೆ ಭಾಳ ಕಡಿಮೆ ಆಗಲಿ, ತುರ್ತು ಸಂದರ್ಭದಲ್ಲಿ ಎಲ್ಲರಿಗೆ ಅವಶ್ಯಕತೆ ಸಿಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ಬಹುಶಃ ಇದು ನಮ್ಮ ಸಾಮಾಜಿಕ ಬದ್ಧತೆಯಲ್ಲಿ ಈ ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಏನು ಪ್ರಾರಂಭ ಮಾಡಿದೆ ಈ ಸೇವೆ ಇತರ ಸಹಕಾರಿ ಸಂಘಗಳಿಗೂ ಮಾದರಿಯಾಗಲಿ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಸಹಕಾರಿ ಸಂಸ್ಥೆಗಳು ಒಂದು ಸಾಮಾಜಿಕ ಬದ್ಧತೆ ನೆಲೆಯಲ್ಲಿ ಇಂತಹ ಸೇವೆಗಳನ್ನು ಪ್ರಾರಂಭ ಮಾಡಿದರೆ ಬರೀ ನಮ್ಮದು ಸಹಕಾರಿ ಸಂಘವಾಗಿ ಒಂದು ಲಾಭ ನಷ್ಟದ ಲೆಕ್ಕಾಚಾರವಾದಕ್ಕೆ ಮಾತ್ರ ಸೀಮಿತವಾಗಿರದೆ ಇಂಥ ಸೇವೆಗಳು ಒಂದು ಸಾರ್ವಜನಿಕರಿಗೆ ನೀಡುವ ಮುಖಾಂತರ ತಮ್ಮ ಸಾಮಾಜಿಕ ಬದ್ಧತೆಯನ್ನು ಮೆರೀಲಿ ಅಂತೇಳಿ ಆಶಿಸ್ತೇನೆ.
ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಯೋಗದಲ್ಲಿ ಒಟ್ಟು ಒಂದು ಉದ್ದಿಮೆಯ ದೃಷ್ಟಿಯಿಂದಲ್ಲ, ಒಟ್ಟು ಸೇವಾ ಮನೋಭಾವದ ದೃಷ್ಟಿಯಿಂದ ಸಾರ್ವಜನಿಕ ಹಿತವನ್ನು ಕಾಪಾಡುವ ಉದ್ದೇಶದಿಂದ ಅತ್ಯಂತ ತುರ್ತು ಸಂದರ್ಭದಲ್ಲಿ, ಖಾಸಗಿ ವಾಹನಗಳು ಲಭ್ಯವಿರದ ಸಂದರ್ಭದಲ್ಲಿ, ಅಪಘಾತವಾದಾಗ ಅಥವಾ ಕೃಷಿ ಕಾರ್ಯಗಳಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಾಗ ಏನಾದರೂ ದುರಂತವೇರ್ಪಟ್ಟಾಗ ತುರ್ತು ಸೇವೆ ಒದಗಿಸುವ ಉದ್ದೇಶದಿಂದ ಈ AMBULANCE ಸೇವೆಯನ್ನು ನಾವು ಸಂಘದಲ್ಲಿ ಅಳವಡಿಸಿಕೊಂಡೆವು. ಈ ಮೂಲಕ ನಾನು ಎಲ್ಲ ವಾಹನ ಚಾಲಕ ಮಾಲಕ ಸಂಘದ ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡುವುದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಯುವ ಜನಾಂಗ ಒಂದು ಜೋಸುಗೋಸ್ಕರ ವಾಹನ ಓಡಿಸುವುದರಿಂದ ಕೆಲವೊಂದು ಅಪಘಾತವಾಗ್ತದೆ. ತಮ್ಮ ತಂದೆ ತಾಯಿಯರು ತಮ್ಮ ಮಕ್ಕಳ ಬಗ್ಗೆ ತುಂಬ ಗುರಿಯನ್ನಿಟ್ಟುಕೊಂಡು ಒಂದು ಬದುಕನ್ನು ಕಟ್ಟಿಕೊಳ್ಳುವ ಉದ್ದೇಶದಿಂದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕರೀತಾರೆ. ಈ AMBULANCE ಸೇವೆ ಎಲ್ಲರಿಗೂ ಉಪಯೋಗ ಬರಬೇಕು ಅಂತೇಳಿ ನಾವು ಈ ವ್ಯವಸ್ಥೆಯನ್ನು ಅಳವಡಿಸಿಕೊಂಡದಲ್ಲ. ತುರ್ತು ಸಂದರ್ಭದಲ್ಲಿ, ಪ್ರಕೃತಿ ವಿಕೋಪ ಆದ ಸಂದರ್ಭಗಳಲ್ಲಿ ಈ ಸೇವೆಯೊಂದು ನಮ್ಮ ಸಂಘದ ಮೂಲಕ ಆಗಲಿ ಅಂತೇಳಿ ಈ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದೆವು. ನಮ್ಮ ಈ AMBULANCE ವಾಹನದಲ್ಲಿ ಆಕ್ಸಿಜನ್ನ ನುರಿತ ಚಾಲಕರು ಜೊತೆಗೆ ಚಾಲಕರನ್ನು ನಾವು ನೇಮಿಸಿಕೊಂಡಿದ್ದೇವೆ. ಒಂದು ಕಾಯಮು ಚಾಲಕರನ್ನು ನೇಮಿಸಲು ನಮ್ಮ ಅವರ ಭತ್ಯೆಯನ್ನು ಭರಿಸಲು ತುಂಬ ಕಷ್ಟವಾದ ಕಾರಣ ತಾತ್ಕಾಲಿಕ ಸೇವೆಯಲ್ಲಿ ನಮ್ಮ ಚಾಲಕರನ್ನು ನಾವು ಅಳವಡಿಸಿದ್ದೇವೆ. ಎಲ್ಲ ಯುವ ಮಿತ್ರರು ತುರ್ತು ಸಂದರ್ಭದಲ್ಲಿ ನಮ್ಮ ಕರೆಗೆ ಧಾವಿಸಿ ಬಂದು ಈ ಸೇವೆಯನ್ನು ನೀಡಲು ಮುಂದೆ ಬರ್ತಿರುವುದು ನಮಗೊಂದು ಹೆಮ್ಮೆಯ ವಿಷಯ. ಈ ನಮ್ಮ ಸಂಘದ ವತಿಯಿಂದ ನಡೆಯುವ ಈ AMBULANCE ಸೇವೆಯು ಆಗಲೇ ಹೇಳಿದಾಗೆ ಕೇವಲ ಉದ್ದಿಮೆ ದೃಷ್ಟಿಯಿಂದ ನಾವು ಇದನ್ನು ಅಳವಡಿಸಿಕೊಂಡದ್ದಲ್ಲ. ಆರ್ಥಿಕವಾಗಿ ಹಿಂದುಳಿದ ಬಡ ಕುಟುಂಬಸ್ಥರ ಮನೆಯವರು ಅಸೌಖ್ಯ ಆದಾಗ ಅಥವಾ ಇನ್ನು ಕೃಷಿಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಾಗ ಅವಘಡ ಸಂಭವಿಸಿದಾಗ ಅವರ ಸೇವೆಗೆ ತುರ್ತಾಗಿ ಧಾವಿಸಿ ಉಚಿತ ರೂಪದಲ್ಲಿ ಸೇವೆಯನ್ನು ಕೊಟ್ಟ ಉದಾಹರಣೆಯನ್ನು ಹೇಳೋದು ಈ ಮೂಲಕ ಹೆಮ್ಮೆಯಿಂದ ಹೇಳುತ್ತಿದ್ದೇನೆ.
ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ 2021-22 ಸಾಲಿನಲ್ಲಿ ಅಧ್ಯಕ್ಷರು ಹೇಳಿದಂತೆ ಅಂದಿನ ಸಹಕಾರ ಸಚಿವರ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆಗೊಂಡಂತಹ AMBULANCE ಸೇವೆಯು ಬಹಳ ಉತ್ತಮವಾದ ಸೇವೆಯನ್ನು ನೀಡ್ತಾ ಇದೆ. ತಾಲೂಕಿನಲ್ಲಿ ಕೇವಲ ಎರಡು ಸಹಕಾರಿ ಸಂಘಗಳು ಮಾತ್ರ AMBULANCE ಸೇವೆಯನ್ನು ಒದಗಿಸ್ತಾ ಇದೆ. ಒಂದು ಐವರ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಮತ್ತೊಂದು ನಮ್ಮ ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ. ಕಳೆದ 3 ವರ್ಷಗಳಲ್ಲಿ ಕೂಡ ಈ ಭಾಗದಲ್ಲಿ ಕೇವಲ ಅರಂತೋಡು ತೊಡಿಕಾನ ಮಾತ್ರವಲ್ಲದೆ ನಮ್ಮ ನೆರೆಯ ಕೊಡಗು ಜಿಲ್ಲೆಯಿಂದ ಮರ್ಕಂಜ ಹೀಗೆ ಎಲ್ಲ ಈ ನಮ್ಮ ಸಹಕಾರ ಸಂಘದ ವ್ಯಾಪ್ತಿಗೆ ಒಳಪಟ್ಟಂತಹ ಗ್ರಾಮಗಳಲ್ಲದೆ ತಾಲೂಕಿನ ನಮ್ಮ ನೆರೆಯ ಗ್ರಾಮಗಳನ್ನು ಕೂಡ ನಾವು ಗ್ರಾಮಗಳಲ್ಲಿ ಕೂಡ ನಾವು ಸೇವೆಯನ್ನು ನೀಡ್ತಾ ಇದ್ದೇವೆ. ಅದಲ್ಲದೆ ನಾವು ಕರ್ನಾಟಕದ ರಾಜ್ಯದಾದ್ಯಂತ ಅಂದರೆ ನಮ್ಮ ಇಲ್ಲಿಂದ ಮೃತದೇಹಗಳನ್ನು ರವಾನಿಸುವಲ್ಲಿ ಈಗ ಬಿಜಾಪುರಕ್ಕೆ ಹೋಗಿದ್ದೇವೆ, ಮಂಡ್ಯಕ್ಕೆ ಹೋಗಿದ್ದೇವೆ, ಬೆಂಗಳೂರಿಗೆ ರೋಗಿಗಳನ್ನು ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ ವಾಪಸ್ ಕರ್ಕೊಂಡು ಬಂದಿದ್ದೇವೆ. ಅದಲ್ಲದೆ ನೆರೆಯ ರಾಜ್ಯದಿಂದ ತಮಿಳುನಾಡಿಗೆ ಕೂಡ ನಾವು ಮೃತದೇಹನ ಒಂದು ರವಾನೆಯನ್ನು ಕೂಡ ಮಾಡಿದ್ದೇವೆ. 227 ಅನಾರೋಗ್ಯ ಪೀಡಿತರನ್ನು ನಾವು ನಮ್ಮ ಆಸ್ಪತ್ರೆಗಳಿಗೆ ಶಿಫ್ಟನ್ನು ಮಾಡಿದ್ದೇವೆ. ಜೊತೆಯಲ್ಲಿ 40ಕ್ಕೂ ಹೆಚ್ಚು ಮೃತದೇಹಗಳನ್ನು ಕೂಡ ರವಾನೆಯನ್ನು ಮಾಡಿದ್ದೇವೆ. ಈ ಭಾಗದಲ್ಲಿ ನಮ್ಮ ಅವಧಿಯಲ್ಲಿ ಈ ಒಂದು ಸೇವೆಯನ್ನು ಸದಸ್ಯರಿಗೆ ಒದಗಿಸಲು ಅವಕಾಶ ಮಾಡಿಕೊಟ್ಟಂಥ ಆಡಳಿತ ಮಂಡಳಿಯವರಿಗೆ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ರೀತಿಯ ಸೇವಾ ಮನೋಭಾವದ ಸೇವೆಗಳನ್ನು ಮಾಡುವುದು ಸಹಕಾರ ಸಂಘಗಳು ಬಹಳ ಅಪರೂಪ. ಅದರಲ್ಲಿ ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಈ ಒಂದು ಸೇವೆಯನ್ನು ಸದಸ್ಯರಿಗೆ ಒದಗಿಸುತ್ತಿರುವುದು ನಮ್ಮ ಈ ಭಾಗದ ಸದಸ್ಯರಿಗೆ ನೀಡುತ್ತಿರುವಂಥ ಒಂದು ಸೇವೆಯು ಅದು ಕೂಡ ನಮ್ಮದೇ ಕಾಲದಲ್ಲಿ ಆಗಿರುವಂಥದ್ದು ಕೂಡ ನಮ್ಮ ಒಂದು ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇವತ್ತು ಅರಂತೋಡು ಈ ಭಾಗದಲ್ಲಿ AMBULANCE ಸೇವೆಯನ್ನು ನೀಡ್ತಾ ಇದೆ. ಇವತ್ತು ಯಾವುದೇ ಗ್ರಾಮೀಣ ಭಾಗದಲ್ಲಿ AMBULANCE ಸೇವೆಗಳನ್ನು ನೀಡುವಂಥ ವ್ಯವಸ್ಥೆ ಎಲ್ಲಿ ಕೂಡ ಇಲ್ಲ. ನಾವೀಗಾಗಲೇ ನೋಡ್ತಿದ್ದೇವೆ, ಬಹಳಷ್ಟು ದೂರದ ಪ್ರದೇಶ, ಕಲ್ಮಕಾರು, ಮಡಪ್ಪಾಡಿ ಇಂಥ ಭಾಗಗಳಲ್ಲಿ ಕೂಡ ಆಸ್ಪತ್ರೆ ಬಹಳಷ್ಟು ದೂರ ಇದ್ದರೂ ಕೂಡ ಅಲ್ಲಿ ಇಂಥ ವ್ಯವಸ್ಥೆಗಳನ್ನು ಮಾಡಲಿಲ್ಲ. ಆದರೆ ಇವತ್ತು ನಮ್ಮಲ್ಲಿ ಸರ್ಕಾರಿ ಆಸ್ಪತ್ರೆ ಇದ್ದು ಕೂಡ ತುರ್ತು ಸಂದರ್ಭಗಳಲ್ಲಿ, ಅಂದರೆ ಕೋವಿಡ್ನ ಸಂದರ್ಭದಲ್ಲಂತೂ ನಮಗೆ ಆ್ಯಂಬುಲೆನ್ಸಿನ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ನಾವು ಕೂಡ ಮನಗಂಡಿದ್ದೇವೆ. ಒಂದು ಪೇಷಂಟನ್ನು ಶಿವಮೊಗ್ಗದಿಂದ ಕರ್ಕೊಂಡು ಬರಬೇಕಾದ್ರೆ ನಮಗೆ ಸುಮಾರು 50,000 ರೂಪಾಯಿಯನ್ನು ಡಿಮಾಂಡ್ ಮಾಡಿದಾಗ ನಾವು ಶಿವಮೊಗ್ಗದಿಂದ ಕರ್ಕೊಂಡು ಬಂದಿದ್ದೇವೆ, ಅಷ್ಟು ಹಣವನ್ನು ಕೊಟ್ಟು. ಆದರೆ ಇವತ್ತು ಅಂಥ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ಕೋವಿಡ್ನ ಆ ತುರ್ತು ಸಂದರ್ಭ ಎರಡನೇ ಅವಧಿಯಲ್ಲಿ ಅರಂತೋಡಿನ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖಾಂತರ AMBULANCE ಬಂದ ಕಾರಣದಿಂದಾಗಿ ಇವತ್ತು ಈ ಗ್ರಾಮೀಣ ಭಾಗದಲ್ಲಿ ಉತ್ತಮ ಸೇವೆಯನ್ನು ನೀಡುವಂಥ ಕೆಲಸವನ್ನು ಸಹಕಾರಿ ಸಂಘ ಮಾಡ್ತಾಯಿದೆ. ಏಕೆಂದರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಕುಟುಂಬಗಳೇ ಜಾಸ್ತಿ ಇರೋದು. ಇವತ್ತು ಹಳದಿ ರೋಗ ಪೀಡಿತದಿಂದಾಗಿ ಕಷ್ಟಪಡ್ತಿರುವಂಥ ರೈತರಿಗೆ ಒಂದು ಮಿನಿಮಮ್ ದರದಲ್ಲಿ, ಅಂದರೆ ಮ್ಯಾಕ್ಸಿಮಮ್ ರೇಟನ್ನು ಹಾಕದೆ ಇವತ್ತು ರೈತರು ಸಂಕಷ್ಟಕ್ಕೆ ಒಳಗಾದಾಗ ಅವರನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಇವತ್ತು ಸಹಕಾರಿ ಸಂಘ ಮಾಡ್ತಾಯಿದೆ. ಈ ಸೇವೆ ನಿರಂತರವಾಗಿ ನಡೀಲಿ ಹಾಗೂ ಈ ಸೇವೆಯನ್ನು ಆರಂಭಿಸಿದಂಥ ಆಡಳಿತ ಮಂಡಳಿಯನ್ನು ನಾನು ಅಭಿನಂದಿಸ್ತಾ ಇದ್ದೇನೆ.
ನಾನು ಕೇಶವ ಅಡ್ತಾರೆ ಅಂತೇಳಿ, ಅರಂತೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ. ನಮ್ಮ ಸಹಕಾರಿ ಸಂಘದ ಒಂದು AMBULANCE ಸೇವೆ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಅಗತ್ಯ ಸೇವೆ, ಅದನ್ನು ನಮ್ಮ ಸಹಕಾರಿ ಸಂಘ ಅಳವಡಿಸಿಕೊಂಡಿದೆ. ಸುಮಾರು ಒಂದು 2-3 ವರ್ಷಗಳಿಂದ ಒಳ್ಳೆಯ ಸರ್ವೀಸನ್ನು ಈ ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ sullia ದಿಂದ ಸಂಪಾಜೆವರೆಗೆ ಅಪಘಾತ ವಲಯದ ರಸ್ತೆಯಾಗಿ ಮಾರ್ಪಟ್ಟಿದಂಥ ಒಂದು ದುಃಖದಿಂದ ಖೇದದಿಂದ ಹೇಳುವಂಥ ವಿಷಯ. ಆದರೂ ಕೂಡ ಈ ಭಾಗದಲ್ಲಿ ಎಲ್ಲೇ ಅಪಘಾತಗಳು ನಡೆಯಲಿ ಮತ್ತು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನ ಅಸೌಖ್ಯದಿಂದ ಕರೆ ಮಾಡಿದಾಗ ತಕ್ಷಣ ಯಾವುದೇ ಸಮಯದಲ್ಲಿ ದಿನದ 24 ಗಂಟೆಗಳು ಕೂಡ ಇಲ್ಲಿಯ ಸಿಬ್ಬಂದಿಗಳು ಯಾವುದೇ ಕಷ್ಟಗಳನ್ನು ಹೇಳಿಕೊಳ್ಳದೆ ಕ್ಲಪ್ತ ಸಮಯಕ್ಕೆ ಬಂದು ಈ ಭಾಗದ ಪಂಚಾಯತ್ನ ನಾಗರಿಕ ಬಂಧುಗಳಿಗೆ ಅಲ್ಲದೆ ಈ ಊರಿನ ಈ ಭಾಗದ ಎಲ್ಲ ಪಂಚಾಯಿತಿ, ಈ ಭಾಗದ ಪೆರಾಜೆ ಇರ್ಬೋದು, ಸಂಪಾಜೆ ಇರ್ಬೋದು, ಭಾಗದ ಜನಗಳಿಗೆ ಉತ್ತಮವಾದಂಥ ಸರ್ವಿಸನ್ನು ಕೊಡ್ತಾಯಿದೆ. ಆ ನಿಟ್ಟಿನಲ್ಲಿ ನಾನು ಗ್ರಾಮ ಪಂಚಾಯಿತಿ ಆಡಳಿತದ ಪರವಾಗಿ ಈ ಸಹಕಾರಿ ಸಂಘದ ಆಡಳಿತ ಮಂಡಳಿಯವರಿಗೆ ಮತ್ತು ಈ AMBULANCE ಸೇವೆಯನ್ನು ನಿರ್ವಹಿಸುತ್ತಿರುವಂಥ ಎಲ್ಲ ಚಾಲಕರಿಗೆ ಕೂಡ ಒಂದು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ತುರ್ತು ಕರೆಗಳಿಗೆ ನಮ್ಮದು ಆದಷ್ಟು ಬೇಗ ಸ್ಪಂದನೆ ಇದೆ. ಕೊಯ್ನಾಡಿಂದ sullia ದವರೆಗೆ ಯಾವುದೇ ಈ ಭಾಗದಲ್ಲಿ ಆಕ್ಸಿಡೆಂಟ್ಗಳು ಯಾವುದಾರಾದರೆ ತುರ್ತು ಕರೆಗಳು ಬರ್ತದೆ. ತಕ್ಷಣ ನಾವು ಅಲ್ಲಿಗೆ ಹೋಗಿ ಅಲ್ಲಿ ಬೇಕಾದ ಫಸ್ಟ್ ಏಡ್ ಅಥವಾ ಅಲ್ಲಿನ ಪೇಷಂಟ್ಗಳು ಹೇಗೆ ಕಂಡೀಷನ್ ನೋಡಿಕೊಂಡು ಗೌರ್ಮೆಂಟ್ ಹಾಸ್ಪಿಟಲ್, KVG hospital, ಹಾಗೆ ತುರ್ತು ಇದ್ದರೆ ಮಂಗಳೂರಿಗೆ ಕೂಡ ಹೋಗುವಂಥ ವ್ಯವಸ್ಥೆ ಇದೆ. ಗಾಡಿಯಲ್ಲಿ ಆಕ್ಸಿಜನ್ ಇದೆ, ಆಕ್ಸಿಜನ್ ಸೇವೆ ಲಭ್ಯವಿದೆ. ಮತ್ತು ತುರ್ತಾಗಿ sullia ಅಲ್ಲಿ ಆಗುವುದಿಲ್ಲ ಅಂತಾದರೆ ಮಂಗಳೂರಿಗೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಕೂಡ ಮಾಡ್ತೇವೆ.
ಪ್ರಿಯ ವೀಕ್ಷಕರೇ, ಈ ಸೈರನ್ ಮೊಳಗುವಂಥದ್ದು ತುರ್ತು ಆರೋಗ್ಯ ಸೇವೆಗಳ ಸಂದರ್ಭದಲ್ಲಿ. ಆದರೆ ಊರಿನ ಸಹಕಾರಿ ಸಂಘವೊಂದು ಈ ತುರ್ತು ಆರೋಗ್ಯವನ್ನು ಸೇವೆಯನ್ನು ಜನರಿಗೆ ಅಗತ್ಯ ಇರುವವರಿಗೆ ಒದಗಿಸುವ ಮೂಲಕ ಮಾದರಿಯಾಗಿದೆ. ಆ ಮೂಲಕ ಇತರ ಸಹಕಾರಿ ಸಂಘಗಳು ಕೂಡ ತಮ್ಮ ಆದ್ಯತೆಯ ಪಟ್ಟಿಯಲ್ಲಿ ಇಂತಹ ಒಂದು ಜನೋಪಯೋಗಿಯಾದಂಥ ಕಾರ್ಯವನ್ನು ಮಾಡಲಿ ಎನ್ನುವುದು ಇದರ ಒಂದು ಸದಾಶಯ. ಜೊತೆಗೆ ಇಂತಹ ಒಂದು ಪ್ರೇರಣೆಯಾಗಿರುವಂಥ ಮಾದರಿಯಾಗಿರುವಂಥ ಕಾರ್ಯವನ್ನು ಮಾಡ್ತಾ ಇರುವಂಥ ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ನಮ್ಮದು ಕೂಡ ಒಂದು ಹ್ಯಾಟ್ಸ್ ಆಫ್ ಇದೆ. ಕ್ಯಾಮರಾ ಪರ್ಸನ್ ರಕ್ಷಿತ್ ಕೊಕ್ಕುಜಡ್ಕ, ಸುದ್ದಿ ಬಳಗದ ಕೃಷ್ಣಪೆಟ್ಟ ವಿನಯ್ ಜಾಲ್ಸೂರು ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್, sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.